ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ತಿಳಿದಿರುವಂತೆ ನಾಡಿ ಗ್ರಂಥ ಪ್ರಣೇತಾರ ಶುಕ ಮಹರ್ಷಿಗಳು, ಇವರ ಬಗ್ಗೆ ಸಣ್ಣ ಮಾಹಿತಿ, ಸಣ್ಣ ಕಥೆಗಳ ವಿಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ನಮ್ಮ ಈ ಭರತಖಂಡದ ಉತ್ತರದಲ್ಲಿ ಭೂಮಿಯನ್ನು ಅಳೆಯುವ ಅಳತೆಗೋಲಿನಂತೆ ಪೂರ್ವದಿಂದ ಹಿಡಿದು ಪಶ್ಚಿಮದ ತನಕ ಸಮುದ್ರದವರೆಗೂ ಸ ಚಾಚಿರುವ ಹಿಮಾಲಯ ಪರ್ವತ ಚಕ್ರವರ್ತಿಯು ವಿರಾಜಿಸುತ್ತಾ ಇದ್ದಾನೆ. ಆ ಪರ್ವತದ ತಪ್ಪಲಿನಲ್ಲಿ ಬದರಿಕಾಶ್ರಮ ಅಂತ ಒಂದು ದಿವ್ಯವಾದಂತಹ ಸ್ಥಳವಿದೆ. ಅಲ್ಲಿ ಅನೇಕ ಅಷ್ಟಾದಶ ಪುರಾಣಕರ್ತರು, ವೇದಶಾಖಾ ವಿಭಾಗ ಕರ್ತೃಗಳು, ಬ್ರಹ್ಮಮೀಮಾಂಸ ಶಾಸ್ತ್ರ ಪ್ರಣೇತಾರರು ಹಾಗೂ ವೇದವ್ಯಾಸ ಮಹರ್ಷಿಗಳು ತಪಸ್ಸನ್ನು ಮಾಡುತ್ತಾ ಇರ್ತಾರಂತೆ. ಶಿಷ್ಯರಿಗೆ ಪಾಠ ಪ್ರವಚನ ಮಾಡ್ತಾ ತಪಸ್ಸು ಮಾಡ್ತಾ ಇದ್ರಂತೆ. ಈ ವ್ಯಾಸ ಮಹರ್ಷಿಗಳಿಗೆ ಭೂಮಿ, ಜಲ, ಅಗ್ನಿ, ವಾಯು, ಪಂಚಭೂತಗಳು, ಅಂತರಿಕ್ಷಗಳಲ್ಲಿಯೂ ವ್ಯಾಪಿಸುವ ಶಕ್ತಿಯುಳ್ಳ ಉತ್ತಮನಾದ ಒಬ್ಬ ಪುತ್ರನನ್ನು ಪಡೆಯಬೇಕೆಂಬ ತುಂಬ ಆಸೆ ಆಯ್ತಂತೆ. ಅವರು ನೂರು ವರ್ಷ ಕಾಲ ಕೇವಲ ಗಾಳಿಯನ್ನು, ವಾಯುವನ್ನು ಸೇವಿಸುತ್ತಾ ಮೇರು ಪರ್ವತದಲ್ಲಿ ತಪಸ್ಸನ್ನು ಮಾಡ್ತಾರೆ. ಮಹೇಶ್ವರನು ಪ್ರಸನ್ನನಾಗಿ ವ್ಯಾಸರ ಮಗನಾಗಿ ಹುಟ್ಟುವನೆಂದು ಆಶ್ವಾಸನೆ ಕೊಡ್ತಾರೆ. ಈ ರೀತಿಯಾದ ವರವನ್ನು ಪಡೆದ ನಂತರ ಸತ್ಯವತಿ ಕುಮಾರರಾದ ವ್ಯಾಸ ಮಹರ್ಷಿಗಳು ಒಂದು ದಿನ ಯಜ್ಞವನ್ನು ಮಾಡಬೇಕೆಂದು ಸಂಕಲ್ಪಿಸ್ಕೊತಾರಂತೆ. ಅದಕ್ಕಾಗಿ ಒಂದು ಅಗ್ನಿಯನ್ನು ಉತ್ಪಾದಿಸಬೇಕಾಗಿತ್ತು. ಆ ಆಗ ಅವರು ಅದು ಹಿಂದಿನ ಕಾಲಗಳಲ್ಲಿ ವೇದ ವೇದೋಕ್ತವಾಗಿ ಎರಡು ಅರಣಿಗಳನ್ನು ತೆಗೆದುಕೊಂಡು ಕಡಿತಾರೆ. ಇತ್ತೀಚೆಗೆ ಅದನ್ನು ಎಲ್ಲರೂ ನೋಡಿರಬಹುದು ಕೂಡ. ಬನ್ನಿ ಮರದಿಂದ ಮಾಡಿದ ಅರಣಿ ಕಟ್ಟಿಗೆಗಳನ್ನು ಉಜ್ಜಿದಾಗ ಅಗ್ನಿಯು ಉತ್ಪತ್ತಿಯಾಗತ್ತೆ. ಹಾಗೆ ಸ್ವಲ್ಪ ಹೊತ್ತಿನಲ್ಲಿ ಇನ್ನೇನು ಅಗ್ನಿ ಹುಟ್ಟಬೇಕು, ಅದಕ್ಕೆ ಮೊದಲೇ ಒಂದು ಅದ್ಭುತವಾದ ದೃಶ್ಯ ಈ ವ್ಯಾಸರ ಕಣ್ಣಿಗೆ ಬಿತ್ತಂತೆ. ಘೃತಾಚಿ ಎಂಬ ಅಪ್ಸರೆ ಕಂಡು ಮೋಹಿಸಿ ಹೆಣ್ಣು ಗಿಳಿಯಾಗಿ ಬಂದು ಹತ್ತಿರದಲ್ಲಿ ಒಂದು ಮರದ ಮೇಲೆ ಕುಳಿತುಕೊಳ್ತಾಳಂತೆ. ಆ ಗಿಳಿಯು ವ್ಯಾಸರು ಮಾಡುತ್ತಿರುವ ಅರಣಿ ಮಥನಗಳನ್ನು ಮಥನವನ್ನು ನೋಡುತ್ತಾ ಅವರನ್ನು ಪ್ರೀತಿಯಿಂದ ದಿಟ್ಟಿಸಿ ನೋಡುತ್ತಂತೆ. ವ್ಯಾಸರ ದಿವ್ಯ ಅದ್ಭುತ ತೇಜಸ್ಸು ಆ ಅರಣಿಯಲ್ಲಿ ಬಿತ್ತು ಅಂತ ಹೇಳ್ತಾರೆ. ಕಡಿಯುತ್ತಿದ್ದಂತೆಯೇ ಸ್ವಲ್ಪ ಮಟ್ಟಿಗೆ ವರ್ಣ ಮತ್ತು ಮುಖದಲ್ಲಿ ಗಿಣಿಯನ್ನು ಹೋಲಿಸುವಂತಹ ಹೋಲಿಕೆ ಇರುವಂತಹ ಒಬ್ಬ ಸುಂದರವಾದ ಬಾಲಕನು ಪ್ರತ್ಯಕ್ಷನಾಗ್ತಾನೆ. ಆ ಬಾಲಕನೇ ಶುಕ ಮಹರ್ಷಿ. ಶುಕ ಎಂದರೆ ಗಿಳಿ. ಆತ ಆ ಬಾಲಕನಿಗೆ ಅಯೋನಿಜನು ಗಂಗೆಯು ಅಲ್ಲಿ ಹರಿಯಲು ಆ ಮಗುವನ್ನು ತೆಗೆದುಕೊಂಡು ಬಂದು ಸ್ನಾನ ಮಾಡಿಸ್ತಾಳೆ. ಅಂತರಿಕ್ಷದಿಂದ ಶುಕಮುನಿಗೆ ಕೃಷ್ಣಾಜಿನವು ಬಿತ್ತಂತೆ. ಮತ್ತು ಇಂದ್ರಾದಿ ಲೋಕಪಾಲಕರು, ದೇವತೆಗಳು, ಬ್ರಹ್ಮರ್ಷಿಗಳು ಎಲ್ಲ ದೇವರು ಆಶೀರ್ವದಿಸಿದ್ರಂತೆ. ಮಹಾದೇವನು ದೇವಿಯೊಡನೆ ಬಂದು ಶುಕಮುನಿಗೆ ಉಪನಯನವನ್ನು ಮಾಡ್ತಾರೆ ಅಂತ ಉಲ್ಲೇಖಿಸ್ತಾರೆ. ದೇವತೆಗಳು ವಸ್ತ್ರವನ್ನು ಕೊಟ್ಟರೆ. ಬ್ರಹ್ಮಚರ್ಯ ವ್ರತಧಾರಿಯಾಗಿ ಅಲ್ಲಿಯೇ ಶುಕ ಮಹಾಮುನಿಯು ವಾಸ ಮಾಡ್ತಾರೆ. ಅವರಿಗೆ ಒಂದು ವರ ಏನಪ್ಪ ಅಂದರೆ, ಹುಟ್ಟಿದ ಕೂಡಲೇ ಸಾಂಗವೇದಗಳು ಎಲ್ಲ ರಹಸ್ಯ ವಿದ್ಯೆಗಳು ಕೂಡ ಅವರಿಗೆ ಬರುತ್ತೆ. ಮತ್ತು ಭಾರತಾದಿಹಿಸಿ ಬೃಹಸ್ಪತ್ಯಾಚಾರ್ಯರು ಇವರನ್ನು ಶುಕಮುನಿಗಳನ್ನು ಗುರು ಗುರುಗಳನ್ನಾಗಿ ಸ್ವೀಕರಿಸಿಕೊಂಡು ಇತಿಹಾಸಗಳು ಸರ್ವಶಾಸ್ತ್ರಗಳನ್ನು ಓದಿ ಗುರುದಕ್ಷಿಣೆಯನ್ನು ಕೊಟ್ಟು ಸಮಾವರ್ತನ ಮಾಡಿಕೊಂಡಿರ್ತಾರೆ. ಅನಂತರ ಬ್ರಹ್ಮಚಾರಿಯಾಗಿಯೇ ಇದ್ದು ಈ ಶುಕಮುನಿ ಗುರುಗಳು ಬ್ರಹ್ಮಸ್ಪತ್ಯಾಚಾರ್ಯರನ್ನು ಗುರುವಾಗಿ ಸ್ವೀಕರಿಸ್ತಾರಂತೆ. ಕಡೆಗೆ ಅವರು ತಪಸ್ಸು ಮಾಡ್ತಾ ದೇವತೆಗಳಿಗೂ ಋಷಿಗಳಿಗೂ ಮೇರುವಿನಲ್ಲಿ ವಿರಾಜಿಸುತ್ತಾ ಶುಕಮುನಿಗೆ ಅದು ಆ ಒಂದು ಗೃಹಸ್ಥಾಶ್ರಮದ ವಿಷಯಕ್ಕೆ ಹೋಗೋದಿಲ್ಲ. ಅವರು ಇಲ್ಲಿಯೇ ನಿಂತು ಅನೇಕ ಧ್ಯಾನಪರರಾಗಿ ಅನೇಕ ಭಾಗವತ ಪ್ರಧಾನವಾದ ಭಾಗವತವನ್ನು ಹೇಳ್ತಾರೆ. ಸರ್ವಭೂತಗಳಲ್ಲಿಯೂ ಪರಬ್ರಹ್ಮವನ್ನು ನೋಡುತ್ತಾ ಸಂಚರಿಸ್ತಾ ಇರ್ತಾರಂತೆ. ನಾಡೀ ಗ್ರಂಥಗಳನ್ನು ಕೂಡ ಅವರು ಬರೆದಿದ್ದಾರೆ, ಋಷಿಗಳಿಗೆ ಉಪದೇಶಿಸುತ್ತಾರೆ. ನಿಮಗೆಲ್ಲರಿಗೂ ಗೊತ್ತಿರಬಹುದು ಗೆಳೆಯರೇ, ಪಾಂಡವರ ಮೊಮ್ಮಗನಾದ ಪರೀಕ್ಷಿತ ಮಹಾರಾಜ ಒಂದು ಸಾರಿ ಬೇಟೆಗೆ ಹೋಗ್ತಾನೆ. ದಾರಿ ತಪ್ಪಿ ಶಮೀಕರೆಂಬ ಋಷಿಗಳ ಆಶ್ರಮಕ್ಕೆ ಬರ್ತಾನೆ. ದಾರಿ ಕೇಳಿದಾಗ ಅವರು ತಪಸ್ ನಿರತರಾಗಿದ್ದರಿಂದ ಯಾವ ಉತ್ತರವನ್ನು ಕೊಡೋದಿಲ್ಲ ಅವರು. ಆಗ ಬಹಳ ಸಿಟ್ಟುಗೊಂಡಂತಹ ಪರೀಕ್ಷಿತನು ಏನು ಮಾಡ್ತಾನೆ, ಹಾವನ್ನು ಅಲ್ಲಿಯೇ ಸತ್ತು ಬಿದ್ದಿದ್ದಂತಹ ಹಾವನ್ನು ಅವರ ಕೊರಳಿಗೆ ಹಾಕಿ ಆ ಆ ಋಷಿಯ ಪುತ್ರನಾದ ಶೃಂಗಿಯು ತನ್ನ ಸ್ನೇಹಿತರಿಂದ ಈ ಸಮಾಚಾರವನ್ನು ತಿಳಿದುಕೊಂಡು ಕೋಪಗೊಂಡು ಈ ದುಷ್ಟ ಕಾರ್ಯವನ್ನು ಯಾರು ಮಾಡಿದಾರೋ ಅವರು ಏಳು ದಿವಸಗಳ ಒಳಗೆ ತಕ್ಷಕನಿಂದ, ಅಂದರೆ ಹಾವಿನ ಸಂತತಿಯವನು ಮಹಾ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಅನ್ನುವಂತಹ ಆ ಒಂದು ನವನಾಗರ ಒಂದು ನವನಾಗರುಗಳಲ್ಲಿ ಒಂದಾದಂತಹ ತಕ್ಷಕನಿಂದ ಸಾಯಲಿ, ಕಚ್ಚಲ್ಪಟ್ಟು ಸಾಯಲಿ ಅಂತ ಶಾಪ ಕೊಡ್ತಾರೆ. ಹಾಗಾಗಿ ಇವನಿಗೆ ಆಗ ಪರೀಕ್ಷಿತ ಮಹಾರಾಜನಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಗಂಗೆಯ ಮಧ್ಯದಲ್ಲಿ ನಿಂತು ಪ್ರಾಸಾದವನ್ನು ಹಾಕಿ ಪ್ರಾಯೋಪವೇಶವನ್ನು ಮಾಡಿ ನಿಶ್ಚಯಿಸ್ತಾನೆ. ಅಷ್ಟರಲ್ಲಿ ಈ ಶುಕಮುನಿಗಳು ಅಲ್ಲಿಗೆ ಬಂದು ಆಹೂತರಾಗಿ ಅವನ ಬಳಿಯಲ್ಲಿ ಕುಳಿತು ಅಖಂಡವಾಗಿ ಪರಬ್ರಹ್ಮ ರಸಧಾರಾ ಪ್ರವಾಹ ರೂಪವಾದ ಭಾಗವತಾಮೃತವನ್ನು ಪಾನ ಮಾಡಿಸ್ತಾರಂತೆ. ಆ ಪರೀಕ್ಷಿತ ರಾಜನು ಶುಕ ಮಹರ್ಷಿಗಳ ಅನುಗ್ರಹದಿಂದ ಮುಕ್ತನಾಗ್ತಾನೆ ಅನ್ನುವಂತಹ ಕತೆ ಗೆಳೆಯರೇ, ಎಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.